ಬೆಳಗಾವಿ ತಾಲೂಕಿನ ಕಲ್ಲೆಹೊಳ ಗ್ರಾಮದಲ್ಲಿ ವೆಂಕಟೇಶ್ವರ ಗೋಡಂಬಿ ಸಂಸ್ಕರಣಾ ಕಾರ್ಖಾನೆ ಉದ್ಘಾಟನೆಯ ಕಾರ್ಯಕ್ರಮ ಅದ್ದೂರಿಯಾಗಿ ನೆರವೇರಿತು. ಸ್ವಾಮಿ ಸವಿಧಾನಂದ ಸ್ವಾಮೀಜಿ ಸಾನ್ನಿಧ್ಯ ವಹಿಸಿದರೆ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಉದ್ಘಾಟನೆಯನ್ನ ಮಾಡಿದ್ರು. ಈ ವೇಳೆ ಮಾತನಾಡಿದ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್, ಮಹಾರಾಷ್ಟ್ರದಿಂದ ಬಂದ ಶಿವಾಜಿ ಡೋಳೆ ಅವರು ಇಲ್ಲಿನ ರೈತರಿಗಾಗಿ ಗೋಡಂಬಿ ಕಾರ್ಖಾನೆ ಆರಂಭಿಸಿರೋದು ಸ್ವಾಗತಾರ್ಹ ಅಂತ ತಿಳಿಸಿದ್ರು. ಈವರೆಗೆ ಇಲ್ಲಿನ ರೈತರಿಂದ ಗೋಡಂಬಿ ಖರೀದಿಸಿ ಮಹಾರಾಷ್ಟ್ರಕ್ಕೆ ಒಯ್ಯಲಾಗ್ತಾ ಇತ್ತು. ಆದರೆ ದಲ್ಲಾಳಿಗಳು ರೈತರಿಗೆ ಮೋಸ ಮಾಡ್ತಾ ಇದ್ರು. ಈಗ ಇಲ್ಲೇ ಕಾರ್ಖಾನೆ ಆರಂಭ ಆಗ್ತಾ ಇರೋದ್ರಿಂದ ರೈತರಿಗೆ ಅನುಕೂಲವಾಗಲಿದೆ ಅಂತ ಹೇಳಿದ್ರು. ವೆಂಕಟೇಶ್ವರ ಕೋ ಆಫ್ ಪವರ್ ಮತ್ತು ಆಗ್ರೋ ಪ್ರೊಸೆಸಿಂಗ್ ಲಿಮಿಟೆಡ್ ಅಧ್ಯಕ್ಷ ಶಿವಾಜಿ ಡೋಳೆ, ನಿರ್ದೇಶಕ ಜಂಗರೂಚೆ ಲಿಂಗರಾಜ ಪಾಟೀಲ, ಜ್ಯೋತಿ ಸುರಸಿ ಸೇರಿ ಹಲವು ಗಣ್ಯರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಬೆಳೆಯುವಂತ ರೈತರಿಗೆ ಅನುಕೂಲ ಆಗ್ಲಿ. ಬೆಳಗಾವಿಯಿಂದ ಯಾರೋ ಬರ್ತಾರೆ, ಸಾಂಗ್ಲಿಯಿಂದ, ಕೊಲ್ಲಾಪುರದಿಂದ, ಶೊಲ್ಲಾಪುರದಿಂದ ಬಂದು ಕಾಜು ತಗೊಂಡು ಹೋಗ್ತಾರೆ, ಇಪ್ಪತ್ತು ಲಕ್ಷ ಮೂವತ್ತು ಲಕ್ಷ ದುಡ್ಡನ್ನೇ ಕೊಡೋದಿಲ್ಲ. ಹೀಗೆ ಬಹಳ ರೈತರು ನನ್ನ ಹತ್ರ ಬಂದು ಕಂಪ್ಲೇಂಟ್ ಕೂಡ ಮಾಡಿದ್ದಾರೆ. ದಲ ಅವರು ಬರ್ತಾರೆ, ತಗೊಂಡು ಹೋಗ್ತಾರೆ ದಲಾಲರು, ಆದ್ರೆ ದುಡ್ಡ ಕೊಡೋದಿಲ್ಲ. ಆದ್ರೆ ನಮ್ಮ ಶಿವಾಜಿಯವರು ಇಲ್ಲಿ ಫ್ಯಾಕ್ಟ್ರಿ ಮಾಡಿರೋದ್ರಿಂದ ನಮ್ಮ ರೈತರಿಗೆ ಮೋಸ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ನನ್ನ ಭರವಸೆ.
सहकार से समृद्धि के तत्व पे हमने महाराष्ट्र और karnataka दो स्टेट के मल्टी स्टेट के माध्यम से कार्य चालू किया है। एग्रीकल्चर इंडस्ट्रीज के अंदर काम करते समय हमने मालेगांव अजंगवड़ेल यहाँ पे पाँच सौ अट्ठाईस एकड़ खेती लेके वहाँ पे हमने खेती से लगत दुय्यम व्यवसाय चालू किए, फल फ्रूट्स लगा रहे, यूरोप तक हम एक्सपोर्ट कर रहे, वो भी निवृत्त जवान और किसान के माध्यम से।
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.